ನಮಸ್ಕಾರ, ನಾನು ಎಕ್ಸ್ ಕಾರ್ಪೊರೇಟರ್ ನಾಗಭೂಷಣ್. ಇವತ್ತಿನ ದಿವಸ ನಮ್ಮ ಶೆಟ್ಟಿಹಳ್ಳಿ ವಾರ್ಡಲ್ಲಿ ಅಬ್ಬಿಗೆರೆಯಲ್ಲಿ ಆ, ಶ್ರೀ ವೆಂಕಟೇಶ್ವರ ಸ್ವಾಮಿ ರಾಮಾಂಜನೇಯ ದೇವಾಲಯ ಮತ್ತೆ ಆ, ಏನು ಸೀತಾರಾಮಾಂಜನೇಯ ದೇವಾಲಯವನ್ನ ಇವತ್ತು ಜೀರ್ಣೋದ್ಧಾರ ಮಾಡೋದಕ್ಕೋಸ್ಕರ ಇವತ್ತು ಸುಮಾರು ಎರಡು ಎರಡು ವರ್ಷಗಳ ಕಾಲದಿಂದ ಇದನ್ನ ಜೀರ್ಣೋದ್ಧಾರ ಇವತ್ತು ನಮ್ಮ ಕುಟುಂಬದವರೆಲ್ಲ ಸೇರ್ಕೊಂಡು, ನಮ್ಮ ವಂಶಸ್ಥರೆಲ್ಲ ಸೇರ್ಕೊಂಡು ಸೇರ್ಕೊಂಡು ಇವತ್ತಿನ ದಿವಸ ಈ ಒಂದು ಇದನ್ನ ವೆಂಕಟೇಶ್ವರ ಸ್ವಾಮಿನ ಸ್ಥಾಪನೆ ಮಾಡಿದ್ವಿ. ಅದಕ್ಕೆ ನಮ್ಮ ಊರಿನ ಜನತೆ ಕೂಡ ಸಹಾಯ ಮಾಡಿದ್ದಾರೆ. ಪ್ರತಿಯೊಂದು ಊರಿನ ಎಲ್ಲ ಲೀಡರ್ಸ್ ಕೂಡ ಅವ್ರ ಕೈಲಾದಂತಹ ಒಂದು ಕಾಣಿಕೆಯನ್ನು ಕೊಟ್ಟು ಇವತ್ತು ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ವಿ. ಈಗ ತಾನೇ ಆ, ಸಿದ್ಧಗಂಗೆ ಸ್ವಾಮಿಗಳು ಬಂದು ಈಗ ತಾನೇ ಬಂದು ಹೋದ್ರು. ಅವ್ರು ಮಾತಾಡ್ತಾ ಹೇಳಿದ್ರು, ದೊಡ್ಡ ತಿರುಪತಿ ತಿರುಪತಿ ಆಂಧ್ರದಲ್ಲಿದೆ, ಚಿಕ್ಕ ತಿರುಪತಿ ನಮ್ಮ ಕರ್ನಾಟಕದಲ್ಲಿದೆ, ಇದು ಮಧ್ಯ ತಿರುಪತಿ, ಮಧ್ಯಮ ತಿರುಪತಿ ಅಂತ ಹೇಳ್ಬಿಟ್ಟರು. ಅದಕ್ಕಿಂತ ಬೆಲೆ ಬಾಳುವಂತ ಮಾತು ಯಾವುದು ಇಲ್ಲ ಅನ್ನುವಂತ ಮಾತು. ಯಾಕೆಂತಂದ್ರೆ ಆ ಆ ರೀತಿಯಾಗಿದೆ ನಮ್ಮ ವೆಂಕಟೇಶ್ವರ ಸ್ವಾಮಿಯ ಒಂದು ವಿಗ್ರಹ, ತುಂಬಾ ಚೆನ್ನಾಗಿದೆ. ದಯಮಾಡಿ ಪ್ರತಿಯೊಬ್ಬರಿಗೂ ನಾನು ಕೇಳ್ಕೊಂಡ್ರೆ ಸುತ್ತಮುತ್ತ ಗ್ರಾಮಸ್ಥರು ಯಾರೇ ಅಲ್ಲಿ ಎಲ್ಲರೂ ಬಂದು ಈ ತಂದೆಯ ಒಂದು ದರ್ಶನವನ್ನ ಮತ್ತು ಆಶೀರ್ವಾದವನ್ನ ಪಡ್ಕೊಂಡು ಹೋಗ್ಬೇಕು.